ಮೊನ್ನೆ 3ನೇ ತಾರೀಕು ಆದಂಥ ವಿಡಿಯೋ ಅದ, 3ನೇ ತಾರೀಕು ಮಧ್ಯಾಹ್ನ ಆದಂಥ ವಿಡಿಯೋ.
ಹಾಂ. ಹ್ಞೂ.
ನೀವು ಕಬ್ಬು ತಂದಿದ್ರಿ ನಿಜನಾ?
ಹಾಂ. ಹಾಂ.
ನೀವು ಕಬ್ಬು ತಂದು ತೂಕ ಮಾಡ್ಕೊಂಡು ಹೋದ್ರಿ, ತೂಕ ಎಷ್ಟಿತ್ತು ಅವಾಗ?
ಹಾಂ. ತೂಕ 19 ಮ್ಯಾಗ ಇತ್ತು.
ಕರೆಕ್ಟಾಗಿ ಹೇಳಿ, ಎಷ್ಟು ಹೇಳಿ?
ಹಾಂ, ಕರೆಕ್ಟ್ ಐತಿ. 19.5 ಏನೋ ಐತ್ರಿ.
19.5.
ಹಾಂ.
ಹಾಂ, ತೂಕದಾಗ ವ್ಯತ್ಯಾಸ ಬಂದಿತ್ತಾ?
ಹಾಂ. ಇಲ್ಲ ಇಲ್ಲ.
ಬರೀ ವಿಡಿಯೋ ಆಗಿದೆ ನೀವು ಮಾತಾಡಿದ್ದು.
ಹಾಂ ಹಾಂ, ನಾವು ಮಾತಾಡಿ ಬರೀ ವಿಡಿಯೋ ಆಟ ಆಗೈತ್ರಿ. ನಾವು ಯಾರು ಬಿಟ್ಟಾರೋ ಗೊತ್ತಿಲ್ಲ.
ಹಾಂ, ಅವಾಗ ನಿಮ್ಗೆ ಸಮಸ್ಯೆ ಏನಿತ್ತು ವಿಡಿಯೋ ಆಗೋ ಮಾಡೋತ್ನಾಗ ಮಾತು ಏನಿತ್ತು ಅವಾಗ? ಅವಾಗ ಏನಿತ್ತು, ಯಾಕೆ ವಿಡಿಯೋ ಆತಂತ?
ನಮಗೆ ಯಾರು ಮಾಡ್ಯಾರ ಅಂದ್ರೆ ರೀ ಕನ್ಫ್ಯೂಸ್.
ಅಲ್ಲ, ನೀವು ಮಾತಾಡಿದ್ರೆ ನೀವಲ್ಲ, ನೀವು ಹೇಳ್ರಿ ಏನು ಮಾತಾಡಿದ್ರಿ?
ಏನಿಲ್ಲ ರೀ, ನಾವು ಕಾಟ ಸರಿ ಆಗ್ಬೇಕು.
ಹಾಂ ಹಾಂ,
ಈಗ ಕಾಟ ಚೆಕ್ ಮಾಡೋರು ಈಗ ಸರಿ ಐತಿ. ಕಲ್ಲು ಇಟ್ಟಿದ್ರು, ಅಚಿಕೆ ಇಟ್ಟಿದ್ರು, ಈಚೆಗೆ ಇಟ್ಟಿದ್ವಿ ಅವತ್ತನ ರೀ.
ಅವತ್ತ. ಹಾಂ ಹಾಂ, ಇಟ್ಟ ಮೇಲೆ ಏನಾಯಿತು?
ಎರಡು ಕಡೆ ಇಟ್ಟಿದ್ವಿ ರೀ. ಕರೆಕ್ಟ್ ಕಾಟಕ್ಕೆ ಸರಿ ಐತ್ರಿ.
ಕಾಟ ಸರಿ ಐತಿ, ಏನು ಧೋಖಾ ಇಲ್ಲ.
ಸರಿ ಐತ್ರಿ, ಏನೂ ಇಲ್ಲ.
ಹಾಂ,
ಏನಿಲ್ಲ. ಅದ್ರ ಬಳಿಕ ಮೂರು ಸಾರಿ ಖಾಲಿಯಾಗಿ ಹೋಗಿದ್ರಲ್ಲ.
ಮತ್ತೆ ಮೂರು ಸಲ ಕಳ್ಸಿರಿ ಗಾಡಿ.
ಮತ್ತು ಹಾಂ, ಮೂರು ಸಾರಿ ಖಾಲಿಯಾಗಿ ಹೋದ ಬಳಿಕ ಇವತ್ತ ಸರ್ ಗಾಡಿ ಹಿಡ್ದಾರ.
ಹಾಂ, ಹ್ಞೂ.
ನಮಗೆ ಗೊತ್ತಿಲ್ಲ ರೀ.
ಈಗ ನಿಮ್ಮ ಮುಂದೆ ನಾವು ಇಲಾಖೆಯವರೆಲ್ಲ ಬಂದು ಚೆಕ್ ಮಾಡಿದ್ದೀವಿ.
ಇಲ್ಲ ಇಲ್ಲ, ಮಾಡಿದ್ರಿ, ಸರಿ ಐತಿಲ್ಲ.
ಹಾಂ, ನಿಮ್ಮ ವಿಡಿಯೋ ವೈರಲ್ ಆದ್ಮೇಲೆ ನಾವು ಗೌರ್ಮೆಂಟ್ ಆದೇಶ ಬಂತು, ಚೆಕ್ ಮಾಡಿ ಸಂಪೂರ್ಣ ಮಾಹಿತಿ ಕೊಡಿ ಅಂತೇಳಿ.
ಹಾಂ. ಹಾಂ. ಹಾಂ.
ಅದಕ್ಕಾಗಿ ಸರ್ಕಾರ ರೈತರಿಗೆ ಮೋಸ ಆಗಬಾರ್ದು ಅಂತೇಳಿ ಪ್ರತಿ ಹಂತದಲ್ಲಿ ನಾವು ವಿಚಾರ ಮಾಡ್ತಿರ್ತೀವಿ, ಚೆಕ್ ಮಾಡ್ತಿರ್ತೀವಿ.
ಹಾಂ. ಹಾಂ.
ಈಗ ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಇದು ಮಾಡಿದ್ದಕ್ಕೆ?
ನಮ್ಮದೇನು ಅಭಿಪ್ರಾಯ ಇದನ್ನ ಸರಿ ಐತೆ ಸರ್.
ಹಾಂ, ಅಲ್ಲಿ ನೋಡಿ ಹೇಳ್ರಿ, ತೂಕದ ಬಗ್ಗೆ ಏನು ವ್ಯತ್ಯಾಸ ಇಲ್ಲ?
ಸರಿ ಐತಿ. ಸರಿ ಐತಿ. ಇಲ್ಲ ಇಲ್ಲ ಇಲ್ಲ.
ಹಾಂ,
ಇಲ್ಲ ಇಲ್ಲ.
ತಲೆ ನೀವು ಒಟ್ಟೆ ಬರ್ರಿ. ಕಬ್ಬಿನ ಮರ ವಾಹನ ಮಾಲಕರು ಹೇಳ್ರಲ್ಲ. ಇಲ್ಲಿ ಬರ್ರಿ, ಈ ಕಡೆ ಬರ್ರಿ, ಈ ಕಡೆ ಹಿಂದೆ ಇಲ್ಲಿ ಬರ್ರಿ, ನಡ್ಬರ್ರಿ, ಹಿಡಿದ ಬರ್ರಿ.
ಹೇಳ್ರಿ ಮಾಲಕರ, ಏನಾಗಿತ್ತು ಹೇಳಿ.
3 ದಿನದ ಹಿಂದೆ ನಮ್ಮ ಬಾಜು ಏನಾಗೈತ್ರಿ, ನಮ್ಮ ಟ್ರ್ಯಾಕ್ಟರ್ದವ ಬಂದನ್ರಿ.
ಅಲ್ಲಿದ್ದ ಮಾಡೋಣ, ಆ ಕಡೆ ಬರ್ರಿ. ಎಲ್ಲರೂ ಬರಂಗ್ ಮಾಡೋಣ.
ಬಂದ ಏನು ಮಾಡ್ಯಾನ್ರಿ, ಇವರು ಡ್ರಿಂಕ್ಸ್ ಮಾಡ್ಯಾರ. ಡ್ರಿಂಕ್ಸ್ ಮಾಡಿ ಅವತ್ತು ಏನು ತಿಳಿಯ ಬಂದೈತಿ ಏನಿಲ್ಲ ಗೊತ್ತಿಲ್ಲ ರೀ. ಅದು ಕಾಟದ ಮ್ಯಾಗ ಕಲ್ಲು ಇಟ್ಟು ದಣ್ಗಿ ಮಾಡಿ ಕಾಟ ಅನ್ಕ ಸರಿ ಐತ್ರಿ. ನಾ ಕಾಟದ ಮ್ಯಾಗ ಕಲ್ಲು ಇಟ್ಟಿಟ್ಟು ಚೆಕ್ ಮಾಡ್ಕೋತ ಮಾಡ್ಯಾರಿ. ಇಂಥ ಇನ್ನೊಬ್ರು ಯಾರು ವಿಡಿಯೋ ಮಾಡ್ಯಾರೋ ಗೊತ್ತಿಲ್ಲ ರೀ.
ಹ್ಞೂ.
ಅವ್ರು ವಿಡಿಯೋ ಮಾಡಿದ್ದು ಪ್ರೆಸ್ನವ್ರು ಕೊಟ್ಟಾರು. ಆ ಪ್ರೆಸ್ದವ್ರು ಅದನ್ನ ಮತ್ತೆ ಬೇರೆ ಬೇರೆ ನಮೂನಿ ಹೇಳತ್ತಾರ.
ನಿಮ್ಗೆ ಕಾಟ ಕರೆಕ್ಟ್ ಐತಲ್ರ?
ಕಾಟ ಕರೆಕ್ಟ್ ಐತ್ರಿ. ಇವು ರೇಣುಕಾ ಫ್ಯಾಕ್ಟ್ರಿ ನಮ್ಗೆ ವಿಶ್ವಾಸ ಐತ್ರಿ.
ತಪ್ಪಾಗಿದ್ದು ಇವರಿಂದ, ಸುಳ್ಳು ಮಾಹಿತಿ, ಸುಳ್ಳು ಮಾಹಿತಿ.
ಹಾಂ, ಇವ್ರಿಂದ ಇಲ್ರಿ, ಇವರು ತಪ್ಪಿಲ್ಲ ಏನ ಇಲ್ರಿ. ನಾ ಇವ್ರು ಚೆಕ್ ಮಾಡ್ಕೊಂಡಾರ್ರಿ.
ಹಾಂ, ನಾವು ಕರೆಕ್ಟ್ ಆಗೈತ್ರಲ್ಲ ಸರ್.
ಸುಳ್ಳು ಮಾಹಿತಿ ಅದನ್ನ ಟಿವಿ ಅವ್ರು ಹೇಳ್ಯಾರ.
ಕರೆಕ್ಟ್ ಆದ ಬಳಿಕ ನಾವು ಹೋಗೇ ಇದ್ದೀವಲ್ಲ ರೀ.
ಪೇಪರ್ ಹಂಗೆ ಇನ್ನೊಮ್ಮೆ ಹುಷಾರಾಗಿ ತೂಕ ಮಾಡ್ಕೊಂಡು.
ಎಲ್ಲಿ ಬರೋಬರ್ ಸರ್.